ನಮಸ್ತೆ, ನಾನು ನಿಮ್ಮ ಗಿಚ್ಚಿ ಗಿಲಿಗಿಲಿಯ chandraprabha, ಮತ್ತೆ ಇವರು ನಮ್ಮ ಧರ್ಮ ಪತ್ನಿ ಭಾರತಿ ಪ್ರಿಯ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಶಿವಣ್ಣ ಇವರು ಮೈಸೂರು ಜಿಲ್ಲೆ ಬಿಳ್ಕೆರೆ ಗ್ರಾಮದವರು. ಏನಪ್ಪ ವಿಶೇಷ ಅಂದ್ರೆ ಇವರು ರೈತರು. ಇವರು ಗದ್ದೆನಲ್ಲಿ ವ್ಯವಸಾಯ ಮಾಡ್ತಾ ಇರ್ಬೇಕಾದ್ರೆ ಪ್ರತಿ ದಿನ, ಪ್ರತಿ ತಿಂಗಳು, ವರ್ಷ ಹಿಂಗೆಲ್ಲ ವ್ಯವಸಾಯ ಮಾಡ್ತಾ ಇರ್ಬೇಕಾದ್ರೆ ಒಂದು ಸರ್ಪ ಕಾಣಿಸ್ಕೊತಾ ಇತ್ತಂತೆ. ಬಟ್ ಏನು ತೊಂದರೆ ಕೊಟ್ಟಿಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ. ವ್ಯವಸಾಯ ಮಾಡ್ಬೇಕಾದ್ರೆ ಸರ್ಪ ಕಾಣಿಸ್ಕೊತಾ ಇತ್ತಂತೆ. ಏನ್ ಹಿಂಗ್ ಕಾಣಿಸ್ಕೊತಾ ಐತಲ್ಲ ಅಂತ ಇವ್ರು ಯೋಚನೆ ಮಾಡಿದ್ರು. ಆಮೇಲೆ ರಾತ್ರಿ ಊಟ ಮಾಡಿ ಮಲಗ್ಬೇಕಾದ್ರೆ ಇವ್ರ ಕನಸಿನಲ್ಲಿ ಸರ್ಪ ಬಂದು, ನನ್ಗೆ ಒಂದ್ ಇಲ್ಲಿ ಏನಾದ್ರೂ ಒಂದು ಗುಡಿ ಮಾಡು, ನನ್ಗೊಂದು ದೇವಸ್ಥಾನ ಮಾಡು ಅಂತ ಅಂದಾಗ ಇವರು ಅದೇನೇ ಆದ್ರೂ ಪರವಾಗಿಲ್ಲ, ಇಲ್ಲೊಂದು ದೇವಸ್ಥಾನ ಮಾಡ್ಬೇಕು ಅಂತ ನಿರ್ಧಾರ ಮಾಡಿ ಇವರು ಒಂದು ದೇವಸ್ಥಾನ ಮಾಡಿದ್ದಾರೆ ನಮ್ಮ ಬಿಳ್ಕೆರೆ ಗ್ರಾಮದ ಸುಮಾರು ಒಂದ್ ಸ್ವಲ್ಪ ದೂರದಲ್ಲಿ. ಇಲ್ಲೆಲ್ಲ ನೋಡಿ ಎಷ್ಟು ಬೆಟ್ಟ ಗುಡ್ಡ ಪರಿಸರ ಎಲ್ಲ ತುಂಬಾ ಚೆನ್ನಾಗಿದೆ. ಇದ್ರ ಮಧ್ಯ ಈ ಜಮೀನಿನಲ್ಲಿ ಒಂದು ದೇವಸ್ಥಾನ ಮಾಡಿದ್ದಾರೆ, ಯಲ್ಲಮ್ಮ ತಾಯಿ ದೇವಸ್ಥಾನ ಮಾಡಿದ್ದಾರೆ.
ಆದಿಶಕ್ತಿ ಯಲ್ಲಮ್ಮ.
3 ವರ್ಷ ಆಗಿದೆ. ಈ ದೇವಸ್ಥಾನ ಎಷ್ಟು ಪವರ್ಫುಲ್ ಅಂದ್ರೆ ಈ ದೇವಸ್ಥಾನಕ್ಕೆ ಕರ್ನಾಟಕದ ಎಲ್ಲಾ ಮೂಲೆ ಮೂಲೆಯಿಂದನೂ ಭಕ್ತಾದಿಗಳು ಬರ್ತಾರೆ. ತುಂಬಾ ರಸ್ ಆಗಿರ್ತದೆ. ಅದರಲ್ಲೂ ತುಂಬಾ ಜಾಸ್ತಿ ರಸ್ ಆಗದೆ ಯಾವಾಗ ಅಂದ್ರೆ ಭಾನುವಾರ ಆಗ್ಬೋದು, ಮಂಗಳವಾರ ಆಗ್ಬೋದು, ಶುಕ್ರವಾರ ಆಗ್ಬೋದು, ಅಮಾವಾಸ್ಯೆ ಹುಣ್ಣಿಮೆ, ಮತ್ತೆ ಇನ್ನೂ ವಿಶೇಷವಾದಂತಹ ದಿನಗಳಲ್ಲಿ ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬಂದು ಒಂದು ದೇವರ ಒಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ತುಂಬಾ ಖುಷಿ ಆಗ್ತದೆ ಸರ್. ಯಾಕಂದ್ರೆ ನೀವು ಇವತ್ತು ದುಡ್ಡು ಬಂದ್ರು ಸಾಕು, ಯಾವ್ದೋ ಒಂದು ಕಾರ್ ತಗೊಂಡು ಇನ್ನೊಂದೇನೋ ಮನೆ ಕಟ್ಟೋದು ಈ ತರ ಮಾಡ್ತಾರೆ. ನೀವು ನಿಮ್ ಜಮೀನಲ್ಲಿ ಒಂದ್ ದೇವರ ಒಂದು ಗುಡಿನ ಕಟ್ಟಿ ಇಲ್ಲಿಗೆ ಕರ್ನಾಟಕದ ಎಲ್ಲಾ ಮೂಲೆಯಿಂದನೂ ಭಕ್ತಾದಿಗಳು ಬಂದು ದೇವ್ರ ದರ್ಶನ ಮಾಡ್ಕೋ ತರದಲ್ಲಿ ಮಾಡಿದಾರಲ್ಲ, ನಿಜವಾಗ್ಲೂ ಇದು ಪುಣ್ಯವಾದ ಕೆಲಸ ಸರ್. ನಿಮ್ಗೆ ಮತ್ತೆ ಇಡೀ ಕುಟುಂಬಕ್ಕೆ ದೇವರ ಆಶೀರ್ವಾದ ಸದಾ ಇರ್ತದೆ. ನಿಜವಾಗ್ಲೂ ನೀವು ಒಳ್ಳೇದಾಗ್ತೀರಿ, ಒಂದು ಒಳ್ಳೆ ಪುಣ್ಯವಾದ ಕೆಲಸ ಮಾಡಿದ್ದೀರಿ ಸರ್. ನಿಜವಾಗ್ಲೂ ಖುಷಿ ಆಗ್ತದೆ ಸರ್ ನಿಮ್ ನೋಡಿದ್ರೆ. ಬನ್ನಿ ಇಲ್ಲಿಗೆ ಎಲ್ಲಾ ಯಾವ್ಯಾವ ಭಕ್ತಾದಿಗಳು ಬಂದಿಲ್ಲ ಇಲ್ಲಿಗೆ ಎಲ್ರು ಬನ್ನಿ, ದೇವ್ರ ದರ್ಶನ ಮಾಡಿ. ನಿಜವಾಗ್ಲೂ ನಿಮ್ಗೆ ಒಳ್ಳೇದಾಗ್ತದೆ. ಯಾರು ಕಷ್ಟ ಅಂತ ಬರ್ತಿರೋ ಅವ್ರು ನಿಜವಾಗ್ಲೂ ಒಳ್ಳೇದ್ ಮಾಡ್ತದೆ ದೇವ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವೀಗ ನಾವು ಗಂಡ ಹೆಂಡತಿರು ಬಂದಿವಿ. ನೆಕ್ಸ್ಟ್ ನಮ್ಮ ಇಡೀ ಕುಟುಂಬದಿಂದ ನಮ್ಮ ತಂದೆ ತಾಯಿ ಆಗ್ಬೋದು, ನಮ್ಮ ತಮ್ಮ, ಇಡೀ ಫ್ಯಾಮಿಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ನಮಸ್ಕಾರ.
ಜಯವಾಗಿ ನಡೆಸ್ಕೊಡುವಂಥ ಶಕ್ತಿ ಕೊಡೋ ತಾಯಿ ಜಗನ್ಮಾತೆ ಯಲ್ಲಮ್ಮ ದೇವಿ ನಡ್ಸ್ಕೊಡ್ತಾಳ.
ನಾನು ಮೊದಲೇ ಹೇಳ್ದಂಗೆ ಇಲ್ಲಿ ಬರ್ತಕ್ಕಂತಹ ಐಡಿಯಾ ನನಗೆ ಇರಲಿಲ್ಲ. ಸೊ ನಮ್ಮ ಯಜಮಾನ್ರು ಎಲ್ಲೋ ಹೋಗ್ತಾ ಇದೀವಿ ಒಂದು ಫಂಕ್ಷನ್ಗೆ ಬಾ ಅಂತೇಳಿ ಕರ್ಕೊಬಂದ್ರು. ಸೊ ಬರ್ತಾ ಬರ್ತಾ ಗೊತ್ತಾಯ್ತು, ಮೈಸೂರಿಗೆ ಬಂದ್ವಿ. ಸೊ ಮೈಸೂರಿಗೆ ಬಂದ್ಮೇಲೆ ಬಿಳ್ಕೆರೆಗೆ ಬಂದ್ವಿ. ಬಿಳ್ಕೆರೆಗೆ ಬಂದ್ಮೇಲೆ ಸೊ ಇಲ್ಲೊಂದು ಆದಿಶಕ್ತಿ ಎಲ್ಲಮ್ಮ ತಾಯಿ ದೇವಸ್ಥಾನ ಇದೆ ಅಂತೇಳಿ ಗೊತ್ತಾಯ್ತು. ಸೊ ಬಿಳಿಕೆರೆ ಗ್ರಾಮದಿಂದ ಒಂದು ಹೆಚ್ಚು ಕಡಿಮೆ 2 ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇದೆ. ಸೊ ಈ ತಾಯಿಗೆ ಎಲ್ಲ ಕಡೆಯಿಂದನೂ ಜನಗಳು ಬಂದು ಸೇವೆನ ಸಲ್ಲಿಸ್ತಾ ಇದ್ದಾರೆ. ಸೊ ಹಾಗೆ ನಮ್ಮ ಮನೆಯವ್ರು ಹೇಳ್ದಾಗೆ ಇಲ್ಲೊಂದು ಸರ್ಪ ಸಂಚಲನ ಇದ್ದಿರೋದ್ರಿಂದ ಅವ್ರಿಗೆ ಅದು ಮಾಹಿತಿ ಗೊತ್ತಾಗಿ ಇಲ್ಲೊಂದು ದೇವರು ನೆಲೆಗೊಳ್ಬೇಕಂತೇಳಿ ಆ ದೇವಿನಲ್ಲಿ ನೆಲೆಗೊಳಿಸಿದ್ದಾರೆ. ಸೊ ಪ್ರತಿಯೊಬ್ರು ಬಂದು ಈ ತಾಯಿ ಸೇವೆನ ಮಾಡಿ ಅಂತ ಕೇಳ್ಕೊತೀನಿ. Thanks.
Prime 9 Kannada.
ಪ್ರಾಮಾಣಿಕತೆಯಿಂದ ನಿಮ್ಮೊಂದಿಗೆ.